Muddebihal Kalaburagi Y ಬಂದ್ಬಿಟ್ಟು ಬಿಜಾಪುರ್, ಬಸವನ ಬಾಗೇವಾಡಿ, ಸಿಂದಗಿ, ಜೇವರ್ಗಿ. ನೋಡಿ, ಸೀರಿಯಲ್ ಗಾಡಿ ನಿಂತಿದ್ದಾವೆ ಎರಡು ಬಸವನ ಬಾಗೇವಾಡಿ ಡಿಪೋದ್ದು. ಬಸವನ ಬಾಗೇವಾಡಿ Itagi local service non stop Bijapur Muddebihal Basavanabagewadi depot operate ಮಾಡ್ತಿರೋದು. ನೋಡಿ, ಸೀರಿಯಲ್ ಗಾಡಿ ಇವೆಲ್ಲ. K 28 F 958. ಅದು ಬಂದ್ಬಿಟ್ಟು ಆ ಕಡೆ ಇರೋದು 959. ಅದನ್ನು ತೋರಿಸ್ತೀನಿ ಗಾಡಿನ. ಕಾಣಿಸ್ತದೆ ಅನ್ಕೊಂತೀನಿ. ನೋಡಿ, ಇಲ್ಲೊಂದು ಬಿಜಾಪುರ್ ಮುದ್ದೇಬಿಹಾಳ್, ಇದನ್ನು ಬಸವನ ಬಾಗೇವಾಡಿ ಡಿಪೋ ಆಪರೇಟ್ ಮಾಡ್ತಿರೋದು. ಇವಾಗ ಬಂದ್ಬಿಟ್ಟು ಬಸವನ ಬಾಗೇವಾಡಿ ಹೂವಿನಪ್ರಿ. ನೋಡಿ, ತಾಳಿಕೋಟೆ ಬಿಜಾಪುರ್, ತಾಳಿಕೋಟೆ ಡಿಪೋ ಆಪರೇಟ್ ಮಾಡ್ತಿರೋದು. ತಾಳಿಕೋಟೆ ಹೋಗ್ತಿದೆ ಅನ್ಕೊಂತೀನಿ. ನೋಡಿ, ಇಲ್ಲಿ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು 6 ಇದಾವೆ. ಚಿಕ್ಕ ಬಸ್ ಸ್ಟ್ಯಾಂಡ್ ಇದು. ನಾನು ದೊಡ್ಡದಿದೆ ಅನ್ಕೊಂತೀನಿ ಅನ್ಕೊಂಡೆ. ಆಚಾರ ಗಾಡಿ ಫ್ರಂಟ್ ಡೋರ್ ಮಾಡಿಬಿಡ್ತಾರೆ ನೋಡಿ ಗೈಸ್. ಅದು Talikote depot, Talikote Bijapur non stop service DKMC operate ಮಾಡ್ತಾರೆ. ಫ್ರಂಟ್ ಡೋರ್ ನೋಡಿ. ಬಸವನ ಬಾಗೇವಾಡಿ ಕೊಲ್ಲೂರು, ಕೊಲ್ಲೂರು ಅಂತೆ ರೂರಲ್ ಗಾಡಿ ಅದು. ಇಲ್ಲೊಂದು ಬಂತು ಮುದ್ದೇಬಿಹಾಳು ಬಿಜಾಪುರ್ ಬಂದ್ಬಿಟ್ಟು ಹೂವಿನಪ್ರಿಗಿ, ಬಸವನ ಬಾಗೇವಾಡಿ, ಮನಗೋಳಿ, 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 ತಾಳಿಕೋಟೆ ಬಿಜಾಪುರ್ ಬಂದ್ಬಿಟ್ಟು ಹೂವಿನಪ್ರಿಗಿ, ಬಸವನ ಮನಗೋಳಿ. ಬನ್ನಿ, ಅಲ್ಲಿ ಒಂದು ಗಾಡಿ ನಿಂತು ಫ್ರಂಟ್ ಡೋರು BS4 ಗಾಡಿ. Time table.
ನೋಡಿ, ತಾಳಿಕೋಟೆ ಬಿಜಾಪುರ್ ವಾಯ್ ಬಂದ್ಬಿಟ್ಟು ನಾನ್ ಸ್ಟಾಪ್ ಸರ್ವಿಸ್ ಇದು. ಬಸವನ ಬಾಗೇವಾಡಿ ಒಂದೇ ಸ್ಟಾಪ್ ಕೊಡ್ಬೋದು ಅನ್ಸುತ್ತೆ. ತಾಳಿಕೋಟೆ ಡಿಪೋ ಆಪ್ರೇಟ್ ಮಾಡ್ತಾರೆ. K 28 F 2392 front door ಮಾಡಿದ್ದಾರೆ ಗೈಸ್. ಇದನ್ನ ಕಾಣ್ತಿದೆ ಅನ್ಕೊಂತೀನಿ. ನೋಡಿ, ನಾರಾಯಣಪುರ್ ಬಿಜಾಪುರ್, ಬಿಜಾಪುರ್ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ನಾರಾಯಣಪುರ್, ನಾಲ್ತೋಡ, ಮುದ್ದೇಬಿಹಾಳ್, ಹೂನಪ್ರಿಗಿ, ಹೊಸ ಕಲ್ಯಾಣ, ಬಸವನ ಬಾಗೇವಾಡಿ. ಇದು ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ಅಲ್ಲಿ ಇಂಟರ್ಸ್ಟೇಟ್ ಬಂದು ನೋಡಿ, ಕರ್ನಾಟಕ ಬಿಜಾಪುರ್. ಇದು ಬಸವನ ಬಾಗೇವಾಡಿ ಡಿಪೋ ಆಪ್ರೇಟ್ ಮಾಡ್ತಿರೋದು. ರಾಯಚೂರು, ದೇವದುರ್ಗ, ತಿಂತಿನಿ, ಹುಣಸಗಿ, ತಾಳಿಕೋಟೆ, ಬಸವನ ಬಾಗೇವಾಡಿ. ಬಸವನ ಬಾಗೇವಾಡಿ ಡಿಪೋ ಆಪ್ರೇಟ್ ಮಾಡ್ತಿರೋದು. K 28 F 2286. Bijapur to Muddebihal Y ಬಂದ್ಬಿಟ್ಟು ಮನಗೊಳ್ಳಿ, ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ, ಬಸವನ ಬಾಗೇವಾಡಿ ಡಿಪೋ ಆಪ್ರೇಟ್ ಮಾಡ್ತಿರೋದು. K 28 F 2082. Narayanpur Bijapur ಅದು ಬಂದ್ಬಿಟ್ಟು ಅದು ಫಸ್ಟ್ ಡಿಪೋ, ಇದು ಫಸ್ಟ್ ಡಿಪೋ, ಬಿಜಾಪುರ ಫಸ್ಟ್ ಡಿಪೋನೇ. ಅಲ್ಲಿ ಆ ಬಾಜು ಹೋಗಿದೆ ನೋಡಿ, ನೋಡೋಣ ಬನ್ನಿ ಗೈಸ್. ಇದು ಬಂದ್ಬಿಟ್ಟು ಮುದ್ದೇಬಿಹಾಳ್ ಬಿಜಾಪುರ ವಾಯ್ ಬಂದ್ಬಿಟ್ಟು ಹೂನಪ್ಪರಿಗೆ, ಬಸವನ ಬಾಗೇವಾಡಿ, ಮನಗೊಳ್ಳಿ, ಕೊಳ್ಳಿ ಕೊಳ್ಳಿ ಸಾರಿ, ತಾಳಿಕೋಟೆ ಬಿಜಾಪುರ ವಾಯ್ ಬಂದ್ಬಿಟ್ಟು ಹೂನಪ್ಪರಿಗೆ, ಬಸವನ ಬಾಗೇವಾಡಿ. ಆ ಬಾಜು ಹೋಗೋಣ ಬನ್ನಿ ಗೈಸ್. ನೋಡಿ, ನಾರಾಯಣಪುರ ಬಿಜಾಪುರ ವಾಯ್ ಬಂದ್ಬಿಟ್ಟು ನಾಲ್ತೋಡ, ಮುದ್ದೇಬಿಹಾಳ್, ಹೂನಪ್ಪರಿಗೆ, ಬಸವನ ಬಾಗೇವಾಡಿ. ಹುಬ್ಬಳ್ಳಿ ಅಂತ ಬರೆದಿದ್ದಾರೆ, ಗೊತ್ತಿಲ್ಲ, ಸುಮ್ಮನೆ ಬರೆದಿದ್ದಾರೆ. ಫ್ರೆಂಡ್ಸ್, ಸಿಟಿ ಗಾಡಿ ಬಸವನ ಬಾಗೇವಾಡಿ, ನಿಡಗುಂದಿ, ಅಲಗೂರು, ಲೋಕಲ್ ಸರ್ವಿಸ್ ಗಾಡಿ, ಸಿಟಿ ಗಾಡಿ. ನೋಡಿ, ಇಲ್ಲೊಂದು ಬಂತು ಬಿಜಾಪುರ ಟು ಇಳಕಲ್ ವಾಯ್ ಬಂದ್ಬಿಟ್ಟು ಬಸವನ ಬಾಗೇವಾಡಿ, ಮುದ್ದೇಬಿಹಾಳ್, ತೊನ್ನೂರು, ಇಳಕಲ್. ಮುದ್ದೇಬಿಹಾಳ್ ಡಿಪೋ ಆಪರೇಟ್ ಮಾಡ್ತಿರೋದು. K 28 F 2220. ನೋಡಿ ಗೈಸ್, ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ, ಇಂಗಳೇಶ್ವರ ಅಂದ್ಬಿಟ್ಟು ಲೋಕಲ್ ಸರ್ವಿಸ್ ಗಾಡಿ ಇವೆಲ್ಲ.
ಅಲ್ಲೊಂದು ಬಂತು ಗಾಡಿ ಬಿಜಾಪುರ ಮುದ್ದೇಬಿಹಾಳ ಬಂದ್ಬಿಟ್ಟು ಬಸವನಬಾಗೇವಾಡಿ ಡಿಪೋ ಆಪರೇಟ್ ಮಾಡ್ತಿರೋದು. K 28 F 2124. ನೋಡಿ ಸಿಟಿ ಗಾಡಿ ಯಾವ ಥರ ಕಲರ್ ಹೊಡೆದ್ಬಿಟ್ಟಿದ್ದಾರೆ, ಎಕ್ಸ್ಪ್ರೆಸ್ ಕಲರ್ ಹೊಡೆದಿದ್ದಾರೆ ನೋಡಿ guys. Talikote Bijapur non stop service Bijapur ಈ ಭಾಗ ತಾಳಿಕೋಟೆ ಡಿಪೋ ಆಪರೇಟ್ ಮಾಡ್ತಿರೋದು. ಮುದ್ದೇಬಿಹಾಳ ಬಿಜಾಪುರ್ ಹೂನಪ್ರಿಗಿ ಬಸವಬಾಗೇವಾಡಿ K 28 F 2276 Muddebihal depot operate ಮಾಡ್ತಿರೋದು. ಆಲ್ಮೋಸ್ಟ್ ಇಲ್ಲಿ ಮುದ್ದೇಬಿಹಾಳ ಬಿಜಾಪುರ ಜಾಸ್ತಿ ಇದೆ ಗಾಡಿ. ಇಲ್ಲಿ ಯಾವ ಗಾಡಿ ಬರ್ತಾ ಇಲ್ಲ, ಇಲ್ಲ ಬರೀ ಮುದ್ದೇಬಿಹಾಳ ಬಿಜಾಪುರ, ತಾಳಿಕೋಟೆ ಬಿಜಾಪುರ ಇದೇ ಗಾಡಿ ಜಾಸ್ತಿ ಬರ್ತದೆ. ನೋಡಿ ಹಿಂಡಿ ಶಕ್ತಿನಗರ ಬಿಜಾಪುರ ಬಸವನಬಾಗೇವಾಡಿ ತಾಳಿಕೋಟೆ ಹುಣಸಗಿ ಕೆಆರ್ ತಿಂಡಿ ದೇವದುರ್ಗ ರಾಯಚೂರು Shaktinagar Bijapur first depot operate ಮಾಡ್ತಾ ಇರೋದು. K 28 F 2321. ಬನ್ನಿ ಮುಂದೆ ಹೋಗೋಣ. ರನ್ನಿಂಗ್ ಆಯಿತು, ಸರಿಯಾಗಲಿಲ್ಲ ಅನ್ಸ್ಕೊಂತೀನಿ. ನೋಡಿ ಇಂಡಿ ಶಕ್ತಿನಗರ ಬಿಜಾಪುರ ರಾಯಚೂರು ಬಸವಕಲ್ಯಾಣ ತಾಳಿಕೋಟೆ ಹುಣಸಗಿ ಕೆಆರ್ ನಿತಿನ್ Devadurga. Bijapur first depot operate ಮಾಡ್ತಾರೆ. K 28 F 2341 ಗಾಡಿ. ಬಸವನಬಾಗೇವಾಡಿ ನಿಡಗುಂದಿ, ಇದು ಬಸವನಬಾಗೇವಾಡಿ ಡಿಪೋ ಆಪರೇಟ್ ಮಾಡ್ತಿರೋದು. K 28 F 2193. ನೋಡಿ ಇಲ್ಲೊಂದು ಬಂದ್ಬಿಟ್ಟು ಬಿಜಾಪುರ ತಾಳಿಕೋಟೆ ಹಾಗೆ ಬಂದ್ಬಿಟ್ಟು ಬಸವನಬಾಗೇವಾಡಿ ಡಿಪೋ ಆಪರೇಟ್ ಮಾಡ್ತಿರೋದು. K 28 F 2081. ಇವರು ಜಾಸ್ತಿ ಬಸವ ಕಲ್ಯಾಣ ತಾಳಿಕೋಟೆ ಮುದ್ದೇಬಿಹಾಳು ಇವೇ ಜಾಸ್ತಿ ಓಡಿಸ್ತಾರೆ ಗೈಸ್.
ನೀವು ಉಲ್ಟಾ ಪುಲ್ಟಾ ಏನು ಬರಕ್ ಹೋದೆ ಮರ.
ಬರೇ ಬಿಜಾಪುರ ಗಾಡಿ ನಾನ್ ಸ್ಟಾಪ್ ಗಾಡಿನೇ ಜಾಸ್ತಿ ಇದೆ ಗುರು ಇಲ್ಲಿ. ನೋಡಿ ಅಲ್ಲೊಂದು ಬಂತು, ಅದನ್ನು ತಾಳಿಕೋಟೆ ಬಿಜಾಪುರ್ K 28 F 2248 Talikote depot. ಇದು ಐಚರ್ ಗಾಡಿ.
ಅಲ್ಲೊಂದು ಬಂತು ನೋಡಿ ಗೈಸ್, ಮುದ್ದೇಬಿಹಾಳ ichalkaranji ವಾಯ್ ಬಂದ್ಬಿಟ್ಟು ಬಸವನ ಬಾಗೇವಾಡಿ, ಬಿಜಾಪುರ್, ಅಥಣಿ, ಕಾಕವಾಡ, ಮೀರಜ್ ಇಂಟರ್ಸ್ಟೇಟ್ ಗಾಡಿ. ಬನ್ನಿ ನೋಡೋಣ guys. Bijapur to Maski, Maski depot operate ಮಾಡ್ತಿರೋದು. K 36 F 1163. Muddebihal, Nalatwad, Narayanpur, Lingsugur. Maski depot operate ಮಾಡ್ತಿರೋದು BS3. Okay, ಇಲ್ಲೇ ವಿಡಿಯೋ ಎಂಡ್ ಮಾಡ್ತೀನಿ ಗೈಸ್, ಬಾಯ್.
ಹೆಂಗ ಮಾಡಿ ಓಡಿಸ್ಬೇಕು. ನಿಮ್ಮ ಥರ 10,500 ಫಾಲೋವರ್ಸ್ ನಮ್ಗೆ ಎಲ್ಲಪ್ಪ ಬರ್ಬೇಕು?
ಅದಕ್ಕೆ ಕಣ್ಣು ಬಿದ್ದುಬಿಟ್ಟಾವಲ್ಲ ಈಗ. ನಿಮ್ ಜೊತೆ ಕಣ್ಣು ಬಿದ್ದಿದ್ದಿಲ್ಲಪ್ಪ ನಿಮ್ದು ಅಕೌಂಟ್ ಇದ್ದಾಗ.
ಅಲ್ಲ.
ಏನೋ ಓಡ್ತಪ್ಪ, ಓಡ್ಲಿ ಬಿಡಪ್ಪ, ಓಡ್ಲಿ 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 ಅಂತಿದ್ದೆ ನಾನು ಹಂಗ.
ಏ ಬಿದ್ದೇ ಇದೆಯಲ್ಲ ಕಣ್ಣು.
ಓಡ್ಲಪ್ಪ, ಎಷ್ಟರ ಓಡ್ರಪ್ಪ ಓಡ್ರಿ. ಘತ್ತರಗಿ ಟು ಮಂಗಳೂರು ವಾಯ್ ಬಂದ್ಬಿಟ್ಟು ಸಿಂದಗಿ, ದೇವರಹಿಪ್ಪರಗಿ, ಹೂವಿನಹಿಪ್ಪರಗಿ, ಬಸವನಬಾಗೇವಾಡಿ, ನಿಡಗುಂದಿ, ಬಾಗಲಕೋಟೆ, ಹುಬ್ಬಳ್ಳಿ, ಸಿರಿಸಿ, ಕುಮಟಾ, ಕುಂದಾಪುರ, ಉಡುಪಿ. ಮಂಗಳೂರು ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಾರೆ. K 19 F 3500 ಘತ್ತರಗಿ ಆಪ್ರೇಟ್ ಮಾಡ್ತಾರೆ. 6 ಗಾಡಿ ಕಲಬುರ್ಗಿ ಮುದ್ದೇಬಿಹಾಳ್ ವಾಯ್ ಬಂದ್ಬಿಟ್ಟು ಜೇವರ್ಗಿ, ಸಿಂದಗಿ, ಬಿಜಾಪುರ, ದೇವರಹಿಪ್ಪರಗಿ, ಬಸವನಬಾಗೇವಾಡಿ. K 28 F 2500. ನೋಡಿ, ಅಲ್ಲೊಂದು ರಾಜಹಂಸ ಗಾಡಿ ಬಂತು, ಬಸವನ ಬಾಗೇವಾಡಿ ಡಿಪೋದ್ದು. ಯಾವ ರೂಟ್ ಅಂತ ಗೊತ್ತಾಗ್ತಿಲ್ಲ, ಒಳ್ಳೆ ರೂಟ್ ಇರ್ಬೋದು. ಹೌದು, ಎಸ್, ಹಳ್ಳಿ ರೂಟನೇ ಇದೆ. ಹಳ್ಳಿ ರೂಟಿಗೆ ರಾಜಹಂಸ ಗಾಡಿ ಬಿಟ್ಟಿದ್ದಾರೆ ಗೈಸ್. ನೋಡಿ, ಹೀರಾ ಬುಲೆಟ್ ಗಾಡಿ. ಏನಾರ ನೋಡ್ತೀರ ಗುರು ಸುಮ್ಮನೆ.